ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಸಂಜೆ ಭಾರತೀಯ ಜನತಾ ಪಕ್ಷ ಜನಾಕ್ರೋಶ ಯಾತ್ರೆಯನ್ನು ಪ್ರಾರಂಭಿಸಿತು. ಯಾಕೆ? ಬೆಲೆ ಏರಿಕೆ, ಮುಸ್ಲಿಂ ತುಷ್ಟೀಕರಣ ಪುಷ್ಟೀಕರಣ ಈ ವಿಷಯ ಇಟ್ಕೊಂಡು. ಆದರೆ ಬ್ಯಾಡ್ ಲಕ್ಕು, ಅವರು ಯಾವಾಗ ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟನೆಗೆ ಬಂದರು, ಕೇಂದ್ರ ಸರ್ಕಾರ ಇಸಿ ಈ ಒಂದು ಗ್ಯಾಸ್ ಏನಿದೆ, ಎಲ್ ಪಿ ಜಿ ಗ್ಯಾಸ್ ಬೆಲೆಯನ್ನು ಐವತ್ತು ರೂಪಾಯಿ ಏರಿಸ್ಬಿಡ್ತು. ಉಜ್ವಲ ಯೋಜನೆ ಐವತ್ತು ರೂಪಾಯಿ, ಹಾಗೇನೆ ಜನಸಾಮಾನ್ಯರಿಗೆ ಐವತ್ತು ರೂಪಾಯಿ. ಸೊ ಎಂಟುನೂರು ರೂಪಾಯಿ, ಎಂಟುನೂರ ಮೂರು ರೂಪಾಯಿ ಇದೆ, ಎಂಟುನೂರ ಐವತ್ತು ಚಿಲ್ಲರೆ ಆಗೋಯ್ತು. ಇಲ್ಲಿ ಪ್ರತಿಭಟನೆ, ಅಲ್ಲಿ ಕೇಂದ್ರದಿಂದ ಬೆಲೆ ಏರಿಕೆ. ಸೊ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ ಒಂದು ನೈತಿಕವಾದ ಒಂದು ಸ್ಟ್ಯಾಂಡ್ ತೆಗೆದುಕೊಳ್ಳೋ ಸ್ಥಿತಿಯಲ್ಲಿ ಬಿ ಜೆ ಪಿ ಇಲ್ಲ. ಸುಳ್ಳುಗಳು ಗೊತ್ತಾಗ್ತವೆ. ಯಾಕೆಂತಂದರೆ ಒಂದು ಹಣದುಬ್ಬರ ಏನಿದೆ, ಹಣದುಬ್ಬರದ ನಿಯಂತ್ರಣ ಬಹಳ ಮುಖ್ಯ. ನಾನು ಬೆಳಗ್ಗೆ ಆ ಬಗ್ಗೆ ಮಾತನಾಡಿದೆ. ಸೊ ಅದರ ಆರ್ಥಿಕ ನಿರ್ವಹಣೆಯಲ್ಲಿ ನಿರ್ಮಲಕ್ಕ ಫೇಲ್ ಆಗ್ತಿದ್ದಾರೆ. ಅವರು ಫೇಲ್ ಆಗಿದ್ದಾರೆ ಅಂದರೆ ಬೇರೆ ಯಾರೂ ಹೇಳ್ತಾ ಇಲ್ಲ. ನಿರ್ಮಲಕ್ಕನ ಪತಿದೇವರು, ಅವರು ಎಕಾನಮಿಸ್ಟು, ಅವರು ಅದನ್ನು ಹೇಳ್ತಿದ್ದಾರೆ. ಸೊ ನನ್ನ ಹೆಂಡತಿ ಫೇಲಪ್ಪ, ಅವಳು ಏನು ಆರ್ಥಿಕತೆ ಏನು ಗೊತ್ತಿಲ್ಲ ಅಂತ ಅವರು ಅವ್ರ ಪತಿದೇವರೇ ಹೇಳ್ತಿದ್ದಾರೆ. Whatever it may be. So ಅದನ್ನು ನಾನು ಪ್ರಸ್ತಾಪ ಮಾಡಿ ನನಗೆ ಮಾತಾಡ್ತಾ ಇರೋದು ಬೇರೆ ವಿಚಾರ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು. ಸಿದ್ದರಾಮಯ್ಯನವರಿಗೆ ಆಪ್ತರಾಗಿರುವ ಮೂವರು ಸಚಿವರ ತಲೆದಂಡ ಆಗುತ್ತಾ? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಖರ್ಗೆಯವರು ಈ ಒಂದು ಮೂವರು ಸಚಿವರನ್ನ ಸಂಪುಟದಿಂದ ಬಿಡಬೇಕು ಅನ್ನುವ ಸೂಚನೆ ಕೊಟ್ಟಿದ್ದಾರೆ. ಸೊ ಈ ಬಗ್ಗೆ ರಾಜಕೀಯ ವಲಯದಲ್ಲಿ ಚರ್ಚೆ ಪ್ರಾರಂಭ ಆಗಿದೆ. ಏನು ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ, ಖರ್ಗೆ ಅವರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಸೊ ಕೆಲವೊಂದು ವಿಚಾರಗಳ ಬಗ್ಗೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದರು ಅನ್ನೋ ಮಾಹಿತಿ ಇದೆ. ಯಾವುದ್ರ ಬಗ್ಗೆ? ಒಂದು, ಕೆ ಎನ್ ರಾಜಣ್ಣ ಅವರ ಹನಿ ಟ್ರ್ಯಾಪ್ ಪ್ರಕರಣ, that is a major thing. ಅದರ ಜೊತೆಗೆ ವಿವಾದಕ್ಕೆ ಕಾರಣ, ಮೂಡ ಹಗರಣದಲ್ಲಿ ವಿವಾದಕ್ಕೆ ಕಾರಣವಾಗಿರುವ ಭೈರತಿ ಸುರೇಶ್ ಅವರು. ಸೊ ಏನು ಸಮಸ್ಯೆ ಏನು? ಜೊತೆಗೆ ಅದರ ಜೊತೆಗೆ ಅಬಕಾರಿ ಸಚಿವರು ಆರ್ ಬಿ ತಿಮ್ಮಾಪುರ, ಈ ಮೂವರು ಸಚಿವರ ವರ್ತನೆ ಕುರಿತು ಕಾಂಗ್ರೆಸ್ ಹೈಕಮಾಂಡ್ ಆಕ್ಷೇಪವನ್ನು ವ್ಯಕ್ತಪಡಿಸ್ತು ಅಂತ ಹೇಳಲಾಗ್ತಾ ಇದೆ. ಯಾಕೆ? ಒಂದು, ಸೊ ರಾಜಣ್ಣನವರು ಸದನದ ಒಳಗಡೆ ಹನಿ ಟ್ರ್ಯಾಪ್ ಹಗರಣವನ್ನು ಪ್ರಸ್ತಾಪಿಸುವ ಮೂಲಕ ಸರ್ಕಾರದ ಇಮೇಜ್ಗೆ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ. ಈ ವಿಚಾರ ಪಕ್ಷದ ಒಳಗಡೆ ಆಂತರಿಕವಾಗಿ ಚರ್ಚೆ ನಡೆಸಬೇಕಾಗಿತ್ತು. ಆದರೆ ಅದನ್ನು ಮಾಡದೆ ಅವರು ಹೇಗೆ ಸದನದಲ್ಲಿ ಮಾತನಾಡಿದರು? ಮುಖ್ಯಮಂತ್ರಿಗಳಿಗೆ ಈ ವಿಚಾರ ಗೊತ್ತಿರಲಿಲ್ವಾ? ಮುಖ್ಯಮಂತ್ರಿಗಳ ಜೊತೆ ರಾಜಣ್ಣ ಚರ್ಚೆ ಮಾಡಿ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಒಂದೊಮ್ಮೆ ಚರ್ಚೆ ಮಾಡಿ ಪ್ರಸ್ತಾಪ ಮಾಡಿದರೆ ಅದರ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು ತಗೋಬೇಕು. ಚರ್ಚೆ ಮಾಡದೆ ಅವರು ಆ ವಿಚಾರವನ್ನು ಪ್ರಸ್ತಾಪ ಮಾಡಿದರೆ ಸೊ ತಮ್ಮ ಮಂತ್ರಿಗಳ ಮೇಲೆ ಮುಖ್ಯಮಂತ್ರಿಗಳಿಗೆ ನಿಯಂತ್ರಣ ಇಲ್ಲ ಅನ್ನುವ ತೀರ್ಮಾನಕ್ಕೆ ಬರಬೇಕಾಗತ್ತೆ. ಇದು ನನ್ನ ಮಾತಲ್ಲ, ಕಾಂಗ್ರೆಸ್ ವರಿಷ್ಠರು ಹೇಳಿದ್ದು. ಯಾಕೆ ಇಲ್ಲಿವರೆಗೆ ನೀವು ಈ ವಿಚಾರ ಬೆಳೆಯೋದಕ್ಕೆ ಬಿಟ್ರಿ? ಪಕ್ಷ ಮತ್ತು ಸರ್ಕಾರದ ಇಮೇಜ್ ಏನಿದೆ, ಆ ಇಮೇಜ್ ಹಾಳಾಗುವ ಸ್ಥಿತಿ ಹೇಗೆ ಬಂತು, ಇದರ ಜವಾಬ್ದಾರಿ ಯಾರದ್ದು ಅನ್ನೋ ಪ್ರಶ್ನೆಯನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ರಾಜಣ್ಣ ಅವರ ವಿಚಾರದಲ್ಲಿ ಕೇಳಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಈ ಎಲ್ಲ ಬೆಳವಣಿಗೆಗಳ ನಡುವೆ ರಾಜಣ್ಣ ಅವರು ಹನ್ನೊಂದನೇ ತಾರೀಕೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಅವರು ಪಕ್ಷದ ವರಿಷ್ಠರನ್ನ ಮೀಟ್ ಮಾಡ್ತಾರೆ. ಅವರೊಳಗಡೆ ಆತಂಕ ಇದ್ದಂತೆ ಕಾಣ್ತಾ ಇದೆ. ಯಾಕೆ ಆತಂಕ ಅನ್ನೋದನ್ನು ಹೇಳ್ತೀನಿ. ಇನ್ನು ಭೈರತಿ ಸುರೇಶ್ ಅವರು ಭೈರತಿ ಸುರೇಶ್ ಅವರು ರಾಜಕೀಯವಾಗಿ ಎಷ್ಟು ವೇಗವಾಗಿ ಬೆಳೆದರು ಅನ್ನೋದನ್ನು ನೋಡಿ. ಅವರು ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿ ಇರುವಂಥ ಸಚಿವರು, ಮುಖ್ಯಮಂತ್ರಿ ತುಂಬ ಆಪ್ತರವರು. ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ, ಅದು ಹಗರಣ ಬೇರೆ, ಸಿದ್ದರಾಮಯ್ಯನವರು ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಒಂದು ಸೈಟದ್ದು ಅದು ಬೇರೆ ವಿಚಾರ. ಆದರೆ ಪಕ್ಷ ಮತ್ತು ಸರ್ಕಾರದ ಇಮೇಜ್ ಏನಿದೆ, ಇಮೇಜ್ಗೆ ಧಕ್ಕೆ ಬರುವ ರೀತಿಯಲ್ಲಿ ಭೈರತಿ ಸುರೇಶ್ ಮಾತನಾಡ್ತಾ ಇದ್ದಾರೆ, ಮಾತನಾಡಿದ್ದಾರೆ, ಅವ್ರ ಬಿಹೇವಿಯರ್ ಆಗಿದೆ ಇದೆ ಅನ್ನೋದು ಹೈಕಮಾಂಡಕ್ಕೂ ಹೋಗಿರುವ ದೂರು, ಅಥವಾ ಹೈಕಮಾಂಡ್ ಈ ರೀತಿ ಪರಿಗಣಿಸಿದೆ ಅದನ್ನು ಭೈರತಿ ಸುರೇಶ್ ಅವರ ವರ್ತನೆ ಬಗ್ಗೆ. ಸೊ ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಕೂಡ ಭೈರತಿ ಸುರೇಶ್ ಅವರ ಬಗ್ಗೆ ಬಹಳಷ್ಟು ಹಿರಿಯ ನಾಯಕರುಗಳೇ ಒಳ್ಳೆಯ ಅಭಿಪ್ರಾಯ ಇಲ್ಲ. ಒಂದು ರೀತಿ ಅವರ ವರ್ತನೆಯಲ್ಲಿ ದುರಹಂಕಾರ ಇದೆ ಅನ್ನೋದು, ಯಾರನ್ನು ನಾನು ಕ್ಯಾರ್ ಮಾಡಲ್ಲ ಅನ್ನುವ ರೀತಿ ಅವರು ವರ್ತಿಸ್ತಾ ಇರುವುದು, ಇದು ಅವರ ಆರ್ಥಿಕ ಪ್ರಾಬಲ್ಯದಿಂದ ಬಂದದ್ದ, ಸಿದ್ದರಾಮಯ್ಯನವರ ಬೆಂಬಲದಿಂದ ಬಂದದ್ದ, ಹೇಗೆ ಬಂದಿದ್ದು ಅವರಿಗೆ ಇದು? ಈ ವಿಚಾರ ಕಾಂಗ್ರೆಸ್ ವಲಯದಗಳಲ್ಲಿ ಮಾತುಕತೆ ನಡೀತಾ ಇದೆ, ಚರ್ಚೆ ನಡೀತಾ ಇದೆ.
ಸೊ ಮೂರನೇವರು ಆರ್ ಬಿ ತಿಮ್ಮಾಪುರ ಅವರು. ಆರ್ ಬಿ ತಿಮ್ಮಾಪುರ ಅವರ ಮೇಲೆ ಬಂದ ಆರೋಪಗಳೇನಿವೆ, ಭ್ರಷ್ಟಾಚಾರದ ಆರೋಪಗಳು, ಆ ಆರೋಪಗಳ ಬಗ್ಗೆ ಯಾವುದೇ ಒಂದು ಡಿಸಿಷನ್, ಬಹಳ ಮುಖ್ಯವಾದ ತೀರ್ಮಾನವನ್ನು ಸಿದ್ದರಾಮಯ್ಯನವರು ತೆಗೆದುಕೊಂಡಿಲ್ಲ ಅನ್ನೋದು. ಸೊ ಅವರ ಮೇಲೆ ಬಂದ ಆರೋಪಗಳು ಕೂಡ ಸರ್ಕಾರದ ಇಮೇಜ್ಗೆ ಧಕ್ಕೆ ಬರುವಂತೆ ಮಾಡಿವೆ ಅನ್ನೋದು ಹೈಕಮಾಂಡ್ದ ಆಲೋಚನೆ. ಯಾವ ಮೂವರು ಸಚಿವರು ಗೊತ್ತಾಯ್ತಲ್ವಾ? ರಾಜಣ್ಣನವರು, ಭೈರತಿ ಸುರೇಶ್ ಅವರು, ಹಾಗೇನೆ ಆರ್ ಬಿ ತಿಮ್ಮ ತಿಮ್ಮಾಪುರ ಅವರು. ಸೊ ಈ ಮೂವರು ಸಚಿವರು ಕೂಡ ಸಿದ್ದರಾಮಯ್ಯನವರ ಆಪ್ತ ವಲಯಕ್ಕೆ ಸೇರಿದವರು. ಆದ್ದರಿಂದ ಈ ಒಂದು ಮೂವರು ಸಚಿವರ ಮೇಲೆ ಏನು ಕಾಂಗ್ರೆಸ್ ಹೈಕಮಾಂಡ್ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ, ಬೇಸರವನ್ನು ವ್ಯಕ್ತಪಡಿಸಿದೆ, ಇದನ್ನು ಮುಖ್ಯಮಂತ್ರಿಗಳು ಹ್ಯಾಂಗ್ ಹ್ಯಾಂಡಲ್ ಮಾಡ್ತಾರೆ? How is going to handle the situation? ಈಗ ಬರುತ್ತಿರೋ ಮಾಹಿತಿಗಳ ಪ್ರಕಾರ ನಾವು ದೆಹಲಿಯಲ್ಲಿದ್ದ ನಾನು ಬೆಂಗಳೂರಿಗೆ ಹೋದ್ಮೇಲೆ ಇದ್ರ ಬಗ್ಗೆ ವಿಚಾರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ವಿಚಾರಕ್ಕೆ ಮಾತ್ರ ಸೀಮಿತ ಆಗಿರುತ್ತಾ? ವಿಚಾರ ಮಾಡಿದರೆ ಸಾಕ? ಅಥವಾ ಪಕ್ಷದ ಇಮೇಜನ್ನು ಯು ಸಿ ಈಗ ಆಗಿರುವ ಇಮೇಜ್ಗಾಗಿರುವ ಹಾನಿಯನ್ನು ಸರಿಪಡಿಸುವುದಕ್ಕೆ ಯಾವ ಕ್ರಮ ತಗೋಬೇಕು? ಕೆಲವರು ಕಾಂಗ್ರೆಸ್ ನಾಯಕರುಗಳು ಅವರು ಇವರು ಹೇಳೋ ಪ್ರಕಾರ ಇನ್ನೇನಿಲ್ಲ, ಸೊ ಈ ಮೂವರು ಸಚಿವರನ್ನ ಸಂಪುಟದಿಂದ ಬಿಡಬೇಕು ಅಂತ. ಸೊ ಅಂತಹ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯನಾ? ಕಾಂಗ್ರೆಸ್ ಹೈಕಮಾಂಡ್ ಅಥವಾ ರಾಹುಲ್ ಗಾಂಧಿ ಇಂಥ ಸೂಚನೆಯನ್ನು ನೀಡಿದಾರಾ? ಇದಕ್ಕೆ ಸ್ಪಷ್ಟ ಉತ್ತರ ಇಲ್ಲ. ಆದರೆ ಈ ಮೂವರು ಸಚಿವರನ್ನ ಸಂಪುಟದಿಂದ ಬಿಟ್ಟರೆ ಅದು ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಆಗುತ್ತೆ ಒಂದು. ಜೊತೆಗೆ ಬಿ ಜೆ ಪಿ ಇದನ್ನು ಅಸ್ತ್ರವಾಗಿ ಬಳಸ್ಕೊಳ್ಳುತ್ತೆ. ಆವಾಗ ಈಗ ಆಗಿರುವಕ್ಕಿಂತ ಹೆಚ್ಚಿನ ಡ್ಯಾಮೇಜ್ ಆಗಬಹುದು, ಅನುಮಾನ ಬೇಕಾಗಿಲ್ಲ. ಸೊ ಇಂಥ ಸಿಚುವೇಶನ್ನಲ್ಲಿ ಪಕ್ಷದ ಹೈಕಮಾಂಡ್ ಇದನ್ನು ಹೇಗೆ ಸ್ವೀಕಾರ ಮಾಡುತ್ತೆ? ಪಕ್ಷದ ಹೈಕಮಾಂಡ್ ಈ ವಿಚಾರವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಸೂಚನೆಯನ್ನು ನೀಡಿ ನೀಡಿದೆ ಅನ್ನೋದ್ರ ಬಗ್ಗೆ ಯಾವ ಅನುಮಾನನೂ ಬೇಕಾಗಿಲ್ಲ, ಯಾವ ಅನುಮಾನ ಬೇಕಾಗಿಲ್ಲ. Congress high command clear about that. ಆದರೆ ಈ ಪರಿಸ್ಥಿತಿನ ಸರಿಪಡಿಸೋದು ಹೇಗೆ? ಈಗ ಏನು ಇಮೇಜ್ ಹಾಳಾಗಿದೆ, ಆ ಇಮೇಜನ್ನು ಹೇಗೆ ನೀವು ಸರಿಪಡಿಸ್ತೀರಿ? ಈ ಮೂವರು ಸಚಿವರ ಮೇಲೆ ಕ್ರಮ ಕೈಗೊಂಡ್ರು ಕಷ್ಟ, ಕೈಗೊಳ್ಳದಿದ್ರು ಕಷ್ಟ. ಎರಡಕ್ಕೂ ಕೂಡ ಯು ಸಿ ಬೇರೆ ಬೇರೆ ರೀತಿಯ ಪಾಸಿಟಿವ್ ಆದ ಮತ್ತು ನೆಗೆಟಿವ್ ಆದ ಯು ಸಿ ಒಂದು ಪರಿಣಾಮ ಬರುತ್ತೆ ಅನ್ನೋದು. ಸೊ ಆದ್ದರಿಂದ ಮುಖ್ಯಮಂತ್ರಿಗಳಿಗೆ ಇದು ಸುಲಭವಾದದ್ದಲ್ಲ.
ಅದರ ಜೊತೆಗೆ ಮುಖ್ಯಮಂತ್ರಿಗಳಿಗಿರುವ ಮತ್ತೊಂದು ಸಮಸ್ಯೆ ಅಂದರೆ, ಕಾಂಗ್ರೆಸ್ ಪಕ್ಷದ ಒಳಗೆ ಏನು ಮೊದಲು ಮೂಲ ನಿವಾಸಿಗಳು ಅನ್ನುವ ಒಂದು ಒಂದು ಚರ್ಚೆ ಬಂತು ಸಿದ್ದರಾಮಯ್ಯನವರು ಬಂದಾಗ ಎರಡು ಸಾವಿರದ ಆರರ ನಂತರ, ಕಾಂಗ್ರೆಸ್ನ ಮೂಲ ನಿವಾಸಿಗಳು ಮತ್ತು ವಲಸೆಕೋರರು ಅಂತ. ಸೊ ಈ ಚರ್ಚೆ ಅವಾಗ ಅವಾಗ ನಡೀತಾ ಇತ್ತು. ಅದ್ರ ಜೊತೆಗೆ ಕಾಂಗ್ರೆಸ್ನಲ್ಲಿರುವಂತಹ ಮೂಲ ನಿವಾಸಿಗಳಿಗೇನಿದ್ದಾರೆ ಅವರಿಗೆ ಇವತ್ತು ಕೂಡ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಒಪ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಅದಕ್ಕೆ ಕೆಲವು ದಿನಗಳ ಹಿಂದೆ ವೀರಪ್ಪ ಮೊಯ್ಲಿ ಅವರು ನೀಡಿದ ಹೇಳಿಕೆಯನ್ನು ತಾವು ಗಮನಿಸಬಹುದು. ಸೊ ಅಂತಹದೇ ಮನಸ್ಥಿತಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಸಿದ್ದರಾಮಯ್ಯನವರ ಸಂಬಂಧ ಹೇಗಿದೆ ಅಂತ ಸುಲಭವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. I still believe ಆ ಸಂಬಂಧ ಅಷ್ಟು ಚೆನ್ನಾಗಿಲ್ಲ ಅಂತಲೇ ನನ್ನ ನಂಬಿಕೆ. ಅದರ ಜೊತೆಗೆ ಯಾರು ಕಾಂಗ್ರೆಸ್ನ ಮೂಲ ನಾಯಕರುಗಳಿದ್ದಾರೆ ಅವರನ್ನು ಕಾನ್ಫಿಡೆನ್ಸ್ಗೆ ತೆಗೆದುಕೊಳ್ಳುವ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿಲ್ಲ ಅಂತಾನೆ ಅನ್ಸುತ್ತೆ. ಆ ಒಂದು ಗ್ಯಾಪ್ ಏನಿದೆ, ಆ ಗ್ಯಾಪನ್ನು ಸರಿಪಡಿಸಬೇಕಾದ ಒಂದು ಕೆಲಸವನ್ನು ಏನು ಮಾಡಬೇಕಾಗಿತ್ತು ಸಿದ್ದರಾಮಯ್ಯನವರು ಮಾಡಿಲ್ಲ. ಆದ್ದರಿಂದ ಬಹಳಷ್ಟು ಕಾಂಗ್ರೆಸ್ನ ಹಳೆಯ ನಾಯಕರುಗಳಿಗೆ ಅವರು ಹೇಳಲಾರರು, ಅನುಭವಿಸಲಾರರು. ಅದಕ್ಕೆ ಕಾರಣ ಸಿದ್ದರಾಮಯ್ಯ ಅವರು ಜನನಾಯಕರು, ಸಿ ಅವರು ಸಿ ಸರ್ಕಾರವನ್ನು ಅಧಿಕಾರಕ್ಕೆ ತರಬಲ್ಲ ಶಕ್ತಿ ಇರುವಂಥವ್ರು, ಜನ ಬೆಂಬಲ ಇರುವ, ಆದ್ದರಿಂದ ಮಾತನಾಡೋದು ಕಷ್ಟ ಅವರ ಅವರ ವಿಚಾರದಲ್ಲಿ. ಆದ್ದರಿಂದ ಒಂದು ರೀತಿ ಕಾಂಗ್ರೆಸ್ನ ಈ ಮೂಲ ನಾಯಕರುಗಳು ಯಾರಿದ್ದಾರೆ, ಮೂಲ ನಿವಾಸಿಗಳು ಯಾರಿದ್ದಾರೆ, ಅವರು ಒಂದು ಮೌನದ ಪರದೆಯನ್ನು ಹೊಂದಿದ್ದಾರೆ. ಆದರೆ ಅವರು ಮೌನದ ಪರದೆ ಅಲ್ಲಿ ನಿಂತಿಲ್ಲ. ಅವರು ಹೈಕಮಾಂಡ್ಗೆ ಏನೇನು ಹೇಳಬೇಕೋ ಅದನ್ನು ಅವರು ಹೇಳ್ತಾನೆ ಇದ್ದಾರೆ, ಏನು ತಿಳಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಭೈರತಿ ಬಸವರಾಜ್ ಅವರ ವರ್ತನೆಗಳು, ಅವರ ದುರಹಂಕಾರ ಅನ್ನುವ ರೀತಿ ಅವರ ವರ್ತನೆ, ಇಂಥ ವಿಚಾರಗಳನ್ನೆಲ್ಲ ತಲುಪಿಸಿದ್ದಾರೆ. ಹಾಗೆಯೇ ರಾಜಣ್ಣವರು ಅವರು ಈ ಹನಿ ಟ್ರ್ಯಾಪ್ ಪ್ರಕರಣವನ್ನು ತೆಗೆದುಕೊಂಡ ರೀತಿ, ಸೊ ಈ ಒಂದು ಇಡೀ ಇವರ ವರ್ತನೆ ಏನಿದೆ, ರಾಜಣ್ಣವರ ವರ್ತನೆ, ಅದರ ಹಿಂದೆ ಸಿದ್ದರಾಮಯ್ಯನವರು ಇದ್ದಾರೆ ಅಂತ ದೂರನ್ನು ಕಾಂಗ್ರೆಸ್ನ ಕೆಲವು ಮೂಲ ನಾಯಕರು ಹೋಗಿ ಡೆಲ್ಲಿಗೆ ಬಂದಿದ್ದಾರೆ. ಹಾಗೆ ತಿಮ್ಮಾಪುರ ಅವರ ರಕ್ಷಣೆ ಪ್ರಶ್ನೆ ಸಂಬಂಧಪಟ್ಟಾಗ ಇಷ್ಟೆಲ್ಲ ಭ್ರಷ್ಟಾಚಾರದ ಆರೋಪ ಅವ್ರ ಮೇಲೆ ಏನು ಬಂತು, ಈ ವಿಚಾರವನ್ನು ಅವ್ರನ್ನ ರಕ್ಷಣೆ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನುವ ಒಂದು ಮಾತನ್ನು, ಒಂದು ದೂರನ್ನು ಕಾಂಗ್ರೆಸ್ನ ಹಲವು ನಾಯಕರು ಹೋಗಿ ಸೋನಿಯಾ ಗಾಂಧಿ ಅವರಿಗೆ ತಲುಪಿಸಿದ್ದಾರೆ, ರಾಹುಲ್ ಗಾಂಧಿ ಅವರಿಗೆ ತಲುಪಿಸಿದ್ದಾರೆ. ಈ ಮಾಹಿತಿಯನ್ನು ಪಡೆದ ಕಾರಣದಿಂದಲೇ ಸೊ ರಾಹುಲ್ ಗಾಂಧಿಯವರು ಈ ವಿಚಾರವನ್ನು ಸಿದ್ದರಾಮಯ್ಯನವರ ಜೊತೆ ಅವರ ಜೊತೆ ಪ್ರಸ್ತಾಪ ಮಾಡಿದ್ರು. ಸೊ ಇದನ್ನು ಹೇಗೆ ಸರಿಪಡಿಸ್ತೀರಿ?
ಸೊ ಡ್ಯಾಮೇಜ್ ಕಂಟ್ರೋಲ್ ಏನಿದೆ, ಆ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅಂತ ಹೈಕಮಾಂಡ್ ಹೇಳೋದು ಈಸಿ, ಆದರೆ ಇಲ್ಲಿ ಮಾಡೋದು ಸುಲಭ ಅಲ್ಲ. ಸಿದ್ದರಾಮಯ್ಯನವರು ಏನಾದರೂ ಈ ಮೂವರು ಸಚಿವರು ಏನಾದರೆ ಕೈ ಬಿಡುವ ತೀರ್ಮಾನ ತೆಗೆದುಕೊಳ್ಳೋ ಸ್ಥಿತಿ ಬಂದರೆ ಅದು ಸಿದ್ದರಾಮಯ್ಯನವರಿಗೆ ದೊಡ್ಡ ಸೋಲು. ತಮ್ಮ ಆಪ್ತರನ್ನು ರಕ್ಷಿಸುವುದಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ ಅನ್ನೋ ದೂರು ಬರುತ್ತೆ. ಅದನ್ನು ಸಿದ್ದರಾಮಯ್ಯ ಒಪ್ಕೋತಾರೆ ಅಂತ ನನಗನ್ಸಲ್ಲ. ಸೊ ಆಪ್ತರನ್ನ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂದರೆ ಆವಾಗ ಅವ್ರ ಸುತ್ತಮುತ್ತ ಇರೋರೆಲ್ಲ ಇನ್ನೊಂದು ಗುಂಪಿಗೆ ವಲಸೆ ಹೋಗ್ತಾರೆ. ಸೊ ಈ ಕಾರಣಕ್ಕಾಗಿ ಅವರು ತಮ್ಮ ಈ ಮೂವರು ಆಪ್ತರ ಸಚಿವರೇನಿದ್ದಾರೆ ಅವರನ್ನು ರಕ್ಷಣೆ ಮಾಡುವುದಕ್ಕೆ ಅವರು ಕಂಕಣ ಕಟ್ಟಿ ನಿಲ್ತಾರೆ ಹೈಕಮಾಂಡ್ ಜೊತೆ. I don't think so. ಈಗ ಏನು ಹೈಕಮಾಂಡ್ ಹೇಳಿದೆ ಅವರ ಉತ್ತರ, ನಾನು ಬೆಂಗಳೂರಿಗೆ ಹೋದ ಮೇಲೆ ನೋಡ್ತೀನಿ, ಪರಿಶೀಲಿಸ್ತೀನಿ, ಇನ್ಯಾವುದೇ ರೀತಿಯ ಒಂದು ಭರವಸೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿಲ್ಲ. That shows his attitude ಅಂತ ಅವರು ಬಹಳ ಸ್ಪಷ್ಟ ಇದನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅವರು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದು ಒಂದು, ಗಂಭೀರವಾಗಿ ತೆಗೆದುಕೊಂಡು ಅದರಂತೆ ಅವರು ಸಿ ಆ ಇಶ್ಯೂವನ್ನು ಹ್ಯಾಂಡಲ್ ಮಾಡೋದು ಅದು ಕಾಣ್ತಾ ಇಲ್ಲ. ಸೊ ಹೈಕಮಾಂಡ್ ಹೇಳಿದರೂ ಕೂಡ ಈ ವಿಚಾರವನ್ನು ಅವರು ಗಂಭೀರವಾಗಿ, ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಮುಖ್ಯಮಂತ್ರಿಗಳು ಪರಿಗಣಿಸಿದ್ದಾರೆ ಅನ್ನೋದು ಒಂದು. ಎರಡನೇದಾಗಿ ತಮ್ಮ ಆಪ್ತ ವಲಯದ ರಕ್ಷಣೆಯನ್ನು ಅವರು ಕೊನೆಯ ಸಮಯದವರೆಗೆ ಮಾಡ್ತಾರೆ ಅಂತ ನಂಬುದನ್ನು ನಾನು ಅವರ ಪಾಲಿಟಿಕ್ಸನ್ನು ನೋಡಿ. ಆದ್ದರಿಂದ ಹೈಕಮಾಂಡಿಗೆ ಎಷ್ಟೇ ಬೇಸರ ಆಗಲಿ, ಕಾಂಗ್ರೆಸ್ನ ಮೂಲದ ನಿವಾಸಿಗಳಿಗೆ, ಮೂಲ ನಾಯಕರಿಗೆ ಎಷ್ಟೇ ದುಃಖ ಆಗಲಿ, ಸೊ ಈ ಮೂವರು ಸಚಿವರು ಏನಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳೋದು ಕಷ್ಟ. ಆದರೆ so indirectly D K Shivakumar ಅವರ ಗುಂಪು, ಉಳಿದವರು ಏನಿದ್ದಾರೆ ಈ ಮೂವರ ತಕ್ಷಣದ ತಲೆದಂಡಕ್ಕೆ ಒತ್ತಾಯಿಸ್ತಿದ್ದಾರೆ. ರಾಜಣ್ಣನವರ ತಲೆದಂಡ, ತಿಮ್ಮಾಪುರವರ ತಲೆದಂಡ, ಸೊ ಈ ಹಾಗೂ ಭೈರತಿ ಸುರೇಶ್ ಅವರ ತಲೆದಂಡ, ಈ ಮೂವರು ಹಾಗಿದ್ರೆ ತಲೆದಂಡ ಆಗುತ್ತಾ? I don't think so. ಆ ತಲೆದಂಡಕ್ಕೆ ಒತ್ತಾಯ ಬಂದಿದೆ, ಆದರೆ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಈ ಒತ್ತಡಕ್ಕೆ ಮಣಿತಾರೆ ಅಂತ ನನಗನ್ಸಲ್ಲ. ಇದರಿಂದಾಗಿ ಕಾಂಗ್ರೆಸ್ ಒಳಗಡೆ ಏನು ಬಿಕ್ಕಟ್ಟಿದೆ, ಆ ಬಿಕ್ಕಟ್ಟು ಇನ್ನಷ್ಟು ದೊಡ್ಡದಾಗ್ಬೋದು. ಅದರಂತೆ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ, ಹೈಕಮಾಂಡ್ ಇಸಿ ಇನ್ನಷ್ಟು ದುರ್ಬಲವಾಗಿ ಏನನ್ನೂ ಮಾಡಲಾಗದ ಒಂದು ಪರಿಸ್ಥಿತಿಗೆ ಕಾಂಗ್ರೆಸ್ ಹೈಕಮಾಂಡ್ ತಲುಪಬಹುದು ಅಂತಲೇ ನನಗೆ ಅನಿಸುತ್ತೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಮೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.